ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರಗಳು. ಇವತ್ತು ಸೈನಿಕ ಮೊದಲ ಸುತ್ತಿನ ಒಂದು ಫಲಿತಾಂಶ ಬಂದಿದೆ, Round one ಅದರ ರಿಸಲ್ಟ್ ಬಂದಿದೆ. ಇಲ್ಲೊಂದು ನೋಟಿಫಿಕೇಶನ್ ಹೋಗ್ತಾ ಇದೆ, results for round one have been published ಅಂತ. ಸೊ ಫಸ್ಟ್ ರೌಂಡ್ ಅಲ್ಲಿ ಯಾರ್ಯಾರಾಗಿದ್ದಾರೆ, ಏನ್ ಕಟ್ ಆಫ್ ಇದೆ, ಫಸ್ಟ್ ರೌಂಡ್ ಅಲ್ಲಿ ಆದ್ರೆ ಏನ್ ಮೆಸೇಜ್ ಬರುತ್ತೆ, ಏನ್ ತೋರಿಸುತ್ತೆ, ಆಗಿರದೇ ಇದ್ರೆ ನಿಮ್ದು ಆಗಿಲ್ಲ ಅಂತಂದ್ರೆ ನೀವು ಲಾಗಿನ್ ಆದಾಗ ಏನ್ ಮೆಸೇಜ್ ಇರುತ್ತೆ, ಅದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತೀನಿ. ಇಲ್ಲಿ ನೀವು ಇಲ್ಲಿ ಲಾಗಿನ್ ಅಂತ ಇರುತ್ತೆ, ಸೈನ್ ಇನ್ ಅಂತ ಕ್ಲಿಕ್ ಮಾಡಿ. ಸೈನ್ ಇನ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ಲಾಗಿನ್ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರು, ಪಾಸ್ವರ್ಡ್ ಸೆಟ್ ಮಾಡಿರ್ತಿರಲ್ಲ, ಅದು ಕ್ಯಾಪಚ ಹೊಡೆದು ಸೈನ್ ಇನ್ ಆದ್ರೆ ನೀವು ಲಾಗಿನ್ ಆಗ್ತೀರಾ. ಲಾಗಿನ್ ಆದ್ಮೇಲೆ ಅಲ್ಲಿ ಕ್ಯಾಂಡಿಡೇಟ್ ರಿಸಲ್ಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ ಸ್ಕೂಲ್ ಅಲೋಟ್ ಆಗಿದೆ, ಯಾವ ಸ್ಕೂಲ್ ಸಿಕ್ಕಿದೆ, ಅಥವಾ ಯಾವ ಸ್ಕೂಲ್ I mean ನಿಮಗೆ ಯಾವುದು ಸ್ಕೂಲ್ ಈ ಒಂದು ಸುತ್ತಿನಲ್ಲಿ ಸಿಕ್ಕಿಲ್ಲ, ಸಿಕ್ಕರೆ ಅದರದ್ದೆಲ್ಲ ಡೀಟೇಲ್ಸ್ ಇರುತ್ತೆ ಯಾವ ಸ್ಕೂಲ್ ಆಗಿದೆ ಅಂತ. ಇನ್ ಕೇಸ್ ನೀವು ಫಸ್ಟ್ ರೌಂಡ್ ಅಲ್ಲಿ ಆಗಿರದೇ ಇದ್ರೆ ನಿಮಗೆ ಈ ರೌಂಡ್ ಅಲ್ಲಿ ಯಾವುದೇ ಸೀಟ್ ಅಲೋಟ್ ಆಗಿಲ್ಲ ಅಂತ ಒಂದು ಮೆಸೇಜ್ ಇರುತ್ತೆ ಅಲ್ಲಿ. ನಾನು ಫಸ್ಟ್ಗೆ ಏನ್ ಮಾಡ್ತೀನಿ ಅಂತಂದ್ರೆ ಒಂದು ಶೆಡ್ಯೂಲ್ ಅನ್ನ ತೋರಿಸ್ತೀನಿ. ಶೆಡ್ಯೂಲ್, ಕೌನ್ಸಿಲಿಂಗ್ ಶೆಡ್ಯೂಲ್ ಅಂದ್ರೆ ಈ ರಿಸಲ್ಟ್ ಇವತ್ತು ಅನೌನ್ಸ್ ಆಗಿದೆ. ನಿಮಗೆ ಏನಾದರೂ ಇನ್ ಕೇಸ್ ಸೀಟ್ ಸಿಕ್ಕಿದ್ರೆ ಅಲ್ಲಿ ಅಕ್ಸೆಪ್ಟ್ ಅಂತ ಅದನ್ನ ತೋರಿಸ್ತೀನಿ ಏನಾಗುತ್ತೆ ಅಂತ. ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಅಥವಾ ರೀಕನ್ಸಿಡರ್ ಮಾಡ್ಲಿಕ್ಕೆ ಅಥವಾ ಎಕ್ಸಿಟ್ ಕೌನ್ಸಿಲಿಂಗ್ ಮಾಡ್ಲಿಕ್ಕೆ ಅಥವಾ ಕ್ಲೋಸ್ the portal ಮಾಡ್ಲಿಕ್ಕೆ ನಿಮಗೆ ಹನ್ನೆರಡು ತಾರೀಕು ಟೈಮ್ ಇರುತ್ತೆ. ಒಂಬತ್ತರಿಂದ ಹನ್ನೆರಡು, ಇನ್ನೂ ಮೂರು ದಿನ ಇರುತ್ತೆ ಇವತ್ತು ಬಿಟ್ಟರೆ. ಹನ್ನೆರಡರ ಒಳಗೆ ನೀವು ಡೆಸಿಷನ್ ತಗೊಂಡು ನಿಮಗೆ ಸಿಕ್ಕಂತ ಸ್ಕೂಲ್ ಓಕೆನಾ ಅಥವಾ ಇಲ್ಲ, ಓಕೆ ಆಗಿದ್ರೆ ಅಕ್ಸೆಪ್ಟ್ ಅಂದ್ರೆ ಅಕ್ಸೆಪ್ಟ್ ಅಂಡ್ ಕಂಟಿನ್ಯೂ ಅಂತ ಮಾಡಿ ಪ್ರೊಸೀಡ್ ಮಾಡ್ಬೇಕು. ಅದನ್ನ ತೋರಿಸ್ತೀನಿ ನಾನು ಏನ್ ಮಾಡ್ಬೇಕು ಅಂತ. ಇಲ್ಲ ಅಂತಂದ್ರೆ ಅಲ್ಲಿ ರೀಕನ್ಸಿಡರ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದು ತೋರಿಸ್ತೀನಿ. ಸಿಕ್ಕರೆ ಅಡ್ಮಿಷನ್ ಓಕೆ ಆದ್ರೆ ಅಡ್ಮಿಷನ್ ಮಾಡ್ಕೊಳ್ಳಿ, ಇಲ್ಲ ನಾನು ಮುಂದಿನ ಸುತ್ತಿಗೆ ಹೋಗ್ತೇನೆ, ನನಗೆ ಬೇಕಾದಂತ ಸ್ಕೂಲ್ ಸಿಕ್ಕಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅದನ್ನ ಹೇಳ್ತೇನೆ ನಾನು. ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಅಥವಾ ಏನಾದ್ರೂ ಒಂದು ಪ್ರೊಸೆಸ್ ಮಾಡ್ಲಿಕ್ಕೆ ಹನ್ನೆರಡು ತಾರೀಕಿಗೆ ಲಾಸ್ಟ್ ಇರುತ್ತೆ. ಇದಾದ ನಂತರ ಇನ್ ಕೇಸ್ ನೀವೇನಾದ್ರೂ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಆ admission process, verification of document cum medical commencement date ಹದಿನೈದರಿಂದ ಸ್ಟಾರ್ಟ್ ಆಗುತ್ತೆ. ನೀವು ಒಂದ್ ವೇಳೆ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಸಂಬಂಧಪಟ್ಟಂತ ಸ್ಕೂಲಿಂದ, ಸೈನಿಕ್ ಸ್ಕೂಲಿಂದ ನಿಮಗೆ ಕಾಲ್ ಬರುತ್ತೆ, ಯಾವ ಒಂದು ಡೇಟಿಗೆ ನೀವು ಫಿಸಿಕಲ್ಗೆ ಬರಬೇಕು ಅಂತ. ಈ ಡೇಟಿನ ನಂತರ ಅದು ಸ್ಟಾರ್ಟ್ ಆಗ್ಬೋದು, ಇದಕ್ಕಿಂತ ಮುಂಚೆನೇ ಇರ್ಬೋದು. ಫಾರ್ ಎಕ್ಸಾಂಪಲ್ ಇವತ್ತೇ ನೀವು ಅಕ್ಸೆಪ್ಟ್ ಮಾಡಿಬಿಟ್ರೆ ನಾಳೆ ನಿಮಗೆ ಸೈನಿಕ್ ಸ್ಕೂಲಿಂದ ಫೋನ್ ಬರ್ಬೋದು, ನಿಮ್ದು ಮೆಡಿಕಲ್ ಒಂಚೂರು ಇದಕ್ಕಿಂತ ಬೇಗನೂ ಇರ್ಬೋದು. ಕೊನೆಯ ಡೇಟ್ ಯಾವುದು? ಇಪ್ಪತ್ತೇಳು ತಾರೀಕು ಕೊನೆ ಇರುತ್ತೆ. ಇಪ್ಪತ್ತೇಳು ತಾರೀಕು ಕೊನೆ ಇದೆ ಅಂತ ಇಪ್ಪತ್ತೇಳು ತಾರೀಕಿಗೆ ಹೋಗಕ್ ಬರಲ್ಲ. ಸೈನಿಕ ಸ್ಕೂಲಿಂದ ನಿಮಗೆ ಯಾವಾಗ ಫೋನ್ ಬರುತ್ತೆ ಅದೇ ಡೇಟ್ಗೆ ನೀವು ಡಾಕ್ಯುಮೆಂಟ್ ವೆರಿಫಿಕೇಶನ್ ಮತ್ತು ಫಿಸಿಕಲ್ಗೆ ಹೋಗ್ಬೇಕಾಗತ್ತೆ. ಅವರೆಲ್ಲ ಫೋನ್ ಮಾಡಿ ಹೇಳ್ತಾರೆ ನಿಮಗೆ ಟೈಮಿಂಗು, ಯಾವ ಡೇಟಿಗೆ ಬರಬೇಕು ಅದಂತೆಲ್ಲ. ನಿಮ್ಮ ಒಂದು ಮೊಬೈಲ್ಗಳನ್ನು ಸರಿಯಾಗಿ ಚಾರ್ಜ್ ಮಾಡಿಡಿ. ಓಕೆ, ಇನ್ ಕೇಸ್ ನಿಮ್ಮ ನಿಮ್ಮ ಮೊಬೈಲ್ ಏನಾದರೂ ಸ್ವಿಚ್ ಆಫ್ ಆಗೋದಾಗಲಿ, ಆ ಒಂದು ಕಾಲ್ ಮಾಡಿದ ಸಮಯದಲ್ಲಿ ಎರಡು ನಂಬರ್ ಇರುತ್ತೆ ಅವ್ರ ಕಡೆಗೆ, ಎರಡು ನಂಬರ್ ಟ್ರೈ ಮಾಡ್ತಾರೆ. ಅದಕ್ಕೋಸ್ಕರ ನಿಮ್ಮ ಮೊಬೈಲ್ ಫುಲ್ಲಿ ಚಾರ್ಜ್ ಇರುವಾಗೆ ನೋಡಿ. ಇದು ಶೆಡ್ಯೂಲ್. ಇನ್ನು ಕಟಾಪ್ ನೋಡೋಣ. ನಾನು ಕಟಾಪ್ ಇಲ್ಲಿ ತೋರಿಸ್ತೇನೆ, ಸ್ಕ್ರೀನ್ ಶಾಟ್ ತೆಗೆದಿದ್ದೀನಿ. ಪ್ರತಿಯೊಂದು ನಮ್ಮ ಕರ್ನಾಟಕದಲ್ಲಿರುವಂತ ಐದು ಸೈನಿಕ ಶಾಲೆಗಳ ಒಂದು ಕಟಾಪ್ ಅನ್ನು ನಾನು ಇಲ್ಲಿ ತೋರಿಸ್ತೇನೆ ನಿಮಗೆ. ಈ ಒಂದು ಕಟಾಪ್ ಅಲ್ಲಿ ನಿಮ್ಮ ಅಂಕ ಇದ್ರೆ ಮಾತ್ರ ನೀವು ಆಗಿರ್ತೀರಾ, ಇಲ್ಲ ಅಂತಂದ್ರೆ ಆಗಿರೋದಿಲ್ಲ. ಸೊ ಲಾಗಿನ್ ಆಗದೆ ಇದ್ರು ಕೂಡ ಓಕೆ. ಹ್ಮ್ ಇಲ್ಲಿ ನೋಡಿ, ಇದು ಹುಡುಗಿಯರ್ದು, ಇದು ಹುಡುಗರದು, ರೈಟ್. ಇಲ್ಲಿ this is girls home defence ಅಲ್ಲಿ ಎರಡು ನೂರ ಯಾವ್ದಿದು ಬಿಜಾಪುರ ಹೋಮ್ ಡಿಫೆನ್ಸ್ ಕೋಟಾದಲ್ಲಿ ಎರಡು ನೂರ ಅರವತ್ತೊಂದು ಇದ್ದವಳು ಆಗಿದ್ದಾಳೆ. ಅಂದ್ರೆ ಹೋಮ್ ಡಿಫೆನ್ಸ್ ಅಲ್ಲಿ ಒಂದೇ ಒಂದು ಸೀಟ್ ಇರುತ್ತೆ ಹುಡುಗಿರಿಗೆ, ಅದು two sixty one home defence ಅಲ್ಲಿ ಹೈಯೆಸ್ಟ್ ಇದೆ, ಟೂ ಸಿಕ್ಸ್ಟಿ ಒನ್ ಇದ್ದವರು ಆಗಿದ್ದಾರೆ. ಒ ಬಿ ಸಿ ಅಲ್ಲಿ ಎರಡು ಸೀಟ್ ಇರುತ್ತೆ. ಎರಡನೇ ಸೀಟು ಎರಡು ನೂರ ಎಪ್ಪತ್ತೆರಡು ಇದ್ದವರಿಗೆ ಅಲೋಟ್ ಆಗಿದೆ. ಎರಡು ನೂರ ಎಪ್ಪತ್ತೆರಡಕ್ಕಿಂತ ಹೆಚ್ಚಿದ್ದವರಿಗೆ ಒಂದು ಒ ಬಿ ಸಿ ಅಲ್ಲಿ ಹೋಗಿದೆ. ಎಸ್ ಸಿ ಅಲ್ಲಿ ಒಂದ್ ಸೀಟ್ ಇದೆ, ಟೂ ಸಿಕ್ಸ್ಟಿ ಫೋರ್ ಹೈಯೆಸ್ಟ್ ಇರುತ್ತೆ, ಅದು ಟೂ ಸಿಕ್ಸ್ಟಿ ಫೋರ್ ಒಂದು ಹುಡುಗಿಗೆ ಅಲೋಟ್ ಆಗಿದೆ. ಎಸ್ ಟಿ ಅಲ್ಲಿ ಕೂಡ ಅಷ್ಟೇ ಒಂದ್ ಸೀಟ್ ಇರುತ್ತೆ, ಅದು ಟೂ ಫಿಫ್ಟಿ ಏಟ್ ಇದ್ದಂತ ಹುಡುಗಿಗೆ ಹೋಗಿದೆ. ಅರ್ಬನ್ ಅಲ್ಲಿ ನೋಡಿ ಟೂ ಏಯ್ಟಿ ಫೋರ್, ಅರ್ಬನ್ ಅಲ್ಲಿ ಅಂದ್ರೆ ಜನರಲ್ ಅಲ್ಲಿ ಎರಡು ಸೀಟ್ ಇರುತ್ತೆ, ಒಂದು ಟೂ ಏಯ್ಟಿ ಫೋರ್ ಹೋಗಿದೆ, ಇನ್ನೊಂದು ಟೂ ಏಯ್ಟಿ ಫೋರ್ಗಿಂತ ಹೆಚ್ಚಿದ್ದದ್ದು ಹೋಗಿದೆ. ಅಂದ್ರೆ ಟೂ ಏಯ್ಟಿ ಏಟ್ ಇದ್ದಂತ ಒಂದು ಅಂಕವನ್ನು ನೋಡಿದ್ದೆ ನಾನು. ಟೂ ಏಯ್ಟಿ ಏಟ್ ಮತ್ತು ಟೂ ಏಯ್ಟಿ ಫೋರ್ ಎರಡು ಸೀಟು ಹುಡುಗಿಯರಿಗೆ ಹೋಗಿದೆ. ಇದು ಹುಡುಗಿಯರ ಕಟಾಪು. ಇದರಲ್ಲಿ ನಿಮ್ಗೇನಾದ್ರೂ ಕಟಾಪ್ ಇದ್ರೆ, ಇಷ್ಟು ಅಂಕ ನೀವು ಯಾರಾದ್ರೂ ತೆಗೆದುಕೊಂಡಿದ್ರೆ ಈ ಒಂದು ಕ್ಯಾಟಗರಿಯಲ್ಲಿ ನಿಮ್ದಾಗಿರುತ್ತೆ, ರೈಟ್. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಬಾಯ್ಸ್ ಅಂಕಗಳು ಇವು. ಇನ್ನು ಹುಡುಗರ ಕಟಾಫ್ ಇದು. ಬಾಯ್ಸ್ ಅಲ್ಲಿ ಡಿಫೆನ್ಸ್ ಅಲ್ಲಿ ಟೂ ಫೋರ್ಟಿ ನೈನ್ ಇದ್ದವರಾಗಿದ್ದಾರೆ. ಆನಂತರ ಒ ಬಿ ಸಿ ಕ್ಯಾಟಗರಿಯಲ್ಲಿ two fifty seven above, two fifty seven ಇದ್ದವರು ಕೆಲವರು ಆಗಿರೋದಿಲ್ಲ. ಯಾಕಂತಂದ್ರೆ ಟೂ ಫಿಫ್ಟಿ ಸೆವೆನ್ ಇದ್ದವರು ಬಹಳ ಜನ ಇದ್ರೆ ಅವರ ರ್ಯಾಂಕ್ ಪ್ರಕಾರ ಇದು ಆಗಿರುತ್ತೆ, ಒಂಚೂರು ಚೆಕ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಎಸ್ ಸಿ ಬಾಯ್ಸ್ ಅಲ್ಲಿ ಟೂ ಫಿಫ್ಟಿ ತ್ರೀ ನಿಂತಿದೆ, ಎಸ್ ಟಿ ಅಲ್ಲಿ ಟೂ ಫಿಫ್ಟಿ ಫೈವ್ ನಿಂತಿದೆ. ಇಲ್ಲಿ ರ್ಯಾಂಕ್ ಕೂಡ ಕೊಟ್ಟಿರ್ತಾರೆ. ಈ ರ್ಯಾಂಕ್ ಒಳಗಡೆ ಇದ್ರೆ ಮಾತ್ರ ನೀವು ಚೆಕ್ ಮಾಡ್ಕೊಳ್ಳಿ, ಈ ರ್ಯಾಂಕ್ ಮೇಲೆ ಇದ್ರೆ ನೀವು ಚೆಕ್ ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. General two sixty eight cut off ಇದೆ ಇಲ್ಲಿ ಬಿಜಾಪುರ. ಟೂ ಸಿಕ್ಸ್ಟಿ ಏಟ್ ಮೇಲೆ ಇದ್ರೆ two sixty nine two seventy ಮೇಲೆ ಇದ್ದವರು ಆಗಿರ್ತೀರ ನೀವು ಫಸ್ಟ್ ರೌಂಡ್ ಅಲ್ಲಿ. ಇದು Bijapur cut off. Kodagu cut off ನೋಡಿ, ಕೊಡಗು ಕಟಾಪು ಹೋಮ್ ಡಿಫೆನ್ಸ್ ಹುಡುಗಿ ಒಂದೇ ಒಂದು ಸೀಟ್ ಇರುತ್ತೆ ಇಲ್ಲಿ ಟೂ ಫಿಫ್ಟಿ. ಒ ಬಿ ಸಿಯಲ್ಲಿ ಒಂದೇ ಒಂದು ಸೀಟ್ ಇರುತ್ತೆ, ಟೂ ಸೆವೆಂಟಿ ಆಗಿದೆ. ಎಸ್ ಸಿ ಅಲ್ಲಿ ಒಂದೇ ಒಂದು ಸೀಟ್ ಇರುತ್ತೆ, ಟೂ ಫಿಫ್ಟಿ ತ್ರೀ ಆಗಿದೆ. ಆ ನಂತರ ಅದೇ ತರ ಎಸ್ ಸಿ ಎಲ್ ಆಯಿತು. ಎಸ್ ಟಿ ಅಲ್ಲಿ ಒಂದೇ ಒಂದು ಸೀಟು ಟೂ ಫಿಫ್ಟಿ ತ್ರೀ, ಅರ್ಬನ್ ಅಲ್ಲಿ ಟೂ ಸೆವೆಂಟಿ ಸಿಕ್ಸ್ ನಿಂತಿದೆ ಹುಡುಗಿಯರದು. ಇಲ್ಲಿ ಬಾಯ್ಸ್ ಇದೆ ಟೂ ಫೋರ್ಟಿ ಸಿಕ್ಸ್ ಡಿಫೆನ್ಸ್ ಅಲ್ಲಿ, ಒ ಬಿ ಸಿ ಅಲ್ಲಿ two fifty six cut off, S C ಅಲ್ಲಿ two fifty seven, S T ಅಲ್ಲಿ ಟೂ ಫಿಫ್ಟಿ ಟೂ, ಜನರಲ್ ಅಲ್ಲಿ ಟೂ ಸಿಕ್ಸ್ಟಿ ಸೆವೆನ್ ಇದೆ ಕಟ್ ಆಫ್. ಇದು ಕೊಡಗು. ಇದು ಬಂದು ಸಂಗೊಳ್ಳಿ ರಾಯಣ್ಣ, ನಮ್ಮ ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಇರುವಂತದ್ದು. ಇಲ್ಲಿ ನೋಡಿ, ಗರ್ಲ್ಸ್ ಕಟ್ ಆಫ್ ಇದೆ two forty six defence, O B C two fifty eight, S C ಅಲ್ಲಿ two thirty nine, S T two forty one ಇದೆ, ಅರ್ಬನ್ ಟೂ ಸಿಕ್ಸ್ಟಿ ಫೋರ್ ಇದೆ. ಅದೇ ತರ ಇದು boys two fifty four defence, two fifty seven O B C, two forty eight S C, two forty nine S T, general two sixty three. So ಇದು Viveka school of excellence Mysuru district ಅಲ್ಲಿ ಬರುತ್ತೆ. ಫಾರ್ಟಿ ಈ ಒಂದು N S S forty quota select ಮಾಡಿದ್ರೆ ಟೂ ಫಿಫ್ಟಿ ಸೆವೆನ್ ಗರ್ಲ್ಸ್ಗೆ, ಬಾಯ್ಸ್ಗೆ ಟೂ ಫಿಫ್ಟಿ ಸಿಕ್ಸ್ ಅಲ್ಲಿದೆ. ಇದು ಸಿಕ್ಸ್ಟಿ ಕೋಟಾ ಯಾರು ಸೆಲೆಕ್ಟ್ ಮಾಡಿದ್ರೆ one twenty two one seventy five ಇದೆ. ಇದು ಹೊಸದಾಗಿ ಆಡ್ ಮಾಡಿದಂತ ಒಂದು ಬೀದರಲ್ಲಿರುವಂತ ಒಂದು ಸೈನಿಕ ಶಾಲೆ. ಇಲ್ಲಿ ಗರ್ಲ್ಸ್ ಮತ್ತು ಬಾಯ್ಸ್ ಅಂತ ಇಲ್ಲ, ಟೋಟಲ್ ಕಟ್ ಆಫ್ ಇರುತ್ತೆ ಇಲ್ಲಿ. ಎಲ್ಲರಿಗೂ ಇಬ್ಬರಿಗೂ ಸೇಮ್ ಕಟ್ ಆಫ್ ಇಲ್ಲಿ. Two fifty five forty quota select ಮಾಡಿದ್ರೆ two fifty five cut off ಇದೆ. ಹುಡುಗಿಯರಿಗೆ ಆಯ್ತು, ಹುಡುಗರಿಗೆ ಆಯ್ತು. ನೀವು ಇನ್ ಕೇಸ್ ಆದರೂ ಸಿಕ್ಸ್ಟಿ ಕೋಟಾದಲ್ಲಿ ಸೆಲೆಕ್ಟ್ ಮಾಡಿದ್ರೆ ಟೂ not to ಒಂದು ನಿಮ್ದು ಕಟ್ ಆಫ್ ಇರುತ್ತೆ. ಈ ಕಟ್ ಆಫ್ ನೋಡಿದಾದ್ಮೇಲೆ ನಿಮ್ಗೆ ಗೊತ್ತಾಗಿರುತ್ತೆ ಈಗ ನಿಮ್ದು ಆಗಿರ್ಬಹುದಾ ಅಥವಾ ಇಲ್ವಾ ಅಂತ. ಸೊ ಈಗ ನೆಕ್ಸ್ಟ್ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ಫಸ್ಟ್ ರೌಂಡ್ ಅಲ್ಲಿ ಆದವರು ಏನ್ ಮಾಡಬೇಕು, ಇನ್ ಕೇಸ್ ನಿಮ್ದಾಗಿದ್ರೆ ಏನ್ ಮಾಡಬೇಕು. ಇಲ್ಲಿ ಸೈನ್ ಇನ್ ಅಂತಿದೆ, ಇದನ್ನ ಕ್ಲಿಕ್ ಮಾಡಿದ್ಮೇಲೆ ನಿಮ್ದು ಲಾಗಿನ್ ಪೇಜ್ ಬರುತ್ತೆ. ಇದು ಶೆಡ್ಯೂಲ್ ಆಯಿತು. ಓಕೆ, ಇದು ಲಾಗಿನ್ ಪೇಜ್ ಆಯಿತು. ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕಿ, ಪಾಸ್ವರ್ಡ್ ಹಾಕಿ, ನಂತರ ಇದು ಕ್ಯಾಪ್ಚಾ ಹಾಕಿ, ಈ ಒಂದು ಪೇಜ್ ಬರುತ್ತೆ. ಈ ಪೇಜ್ ಅಲ್ಲಿ ಬಂದಾಗ ನೀವು ಕ್ಯಾಂಡಿಡೇಟ್ ರಿಸಲ್ಟ್ ಅಂತ ಕ್ಯಾಂಡಿಡೇಟ್ ರಿಸಲ್ಟ್ ಅಲ್ಲೇ ಇರ್ತೀರಾ. ಇನ್ನೊಂದ್ಸಲ ಕ್ಯಾಂಡಿಡೇಟ್ ರಿಸಲ್ಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ್ಮೇಲೆ ಅಲಾಟ್ಮೆಂಟ್ ಡೀಟೇಲ್ಸ್ ಅಂತ ಒಂದು ಎಕ್ಸ್ಟ್ರಾ ಟ್ಯಾಬ್ ಬಂದಿರುತ್ತೆ ಇಲ್ಲಿ. ಮೊದಲು ಇಷ್ಟೇ ಇರ್ತಿತ್ತು, ಇವತ್ತು ರಿಸಲ್ಟ್ ನಿಮಗೇನಾದರೂ ಅಲಾಟ್ ಆಗಿದ್ರೆ ಇದೊಂದು ಟ್ಯಾಬ್ ಬಂದಿರುತ್ತೆ. ಇಲ್ಲೆಲ್ಲ ಇರುತ್ತೆ ಸ್ಕೂಲ್ ಅಲೋಕೇಟೆಡ್, ನಿಮ್ಗೆ ಯಾವ ಸ್ಕೂಲ್ ಅಲಾಟ್ ಆಗಿದೆ, ಸೈನಿಕ್ ಸ್ಕೂಲ್ ಬಿಜಾಪುರ್, ಯಾವ ರೌಂಡು, ಒಂದನೇ ರೌಂಡು, ಯಾವ ಒಂದು category, general category, state, home home state ಅಂದ್ರೆ ನೀವು ಕರ್ನಾಟಕದ್ದು ಜನರಲ್ ಕ್ಯಾಟಗರಿಯಲ್ಲಿ ಆಯ್ಕೆ ಆಗಿದ್ದೀರಾ. Medical center and reporting time, medical center will be allocated by allotted school. ಹ್ಮ್ ಇದ ಹೇಳಿದ್ನಲ್ಲ, ಲೈಕ್ ಬಿಜಾಪುರಕ್ಕೆ ಹೋಗ್ಬೇಕಾಗತ್ತೆ, ಬಿಜಾಪುರ ಆದವರು ಕೊಡಗು ಆದವರು ಕೊಡಗು ಹೋಗ್ಬೇಕಾಗತ್ತೆ. ಇನ್ ಕೇಸ್ ನೀವು ನ್ಯೂ ಸೈನಿಕ್ ಸ್ಕೂಲ್ ಆದ್ರೆ ಅವರು ಬೇರೆ ಒಂದು ಸೆಂಟರ್ ಅನ್ನ, ಸ್ಪೆಸಿಫಿಕ್ ಸೆಂಟರ್ ಅನ್ನ ಕೊಡ್ತಾರೆ, ಅಲ್ಲಿಗೆ ಹೋಗ್ಬೇಕಾಗತ್ತೆ. ಜನರಲ್ ಪೇ ಇಲ್ಲಿ ನಾಲ್ಕು ಆಪ್ಷನ್ ಇದೆ, accept and continue, reconsider, exit counselling, close. ಈ ನಾಲ್ಕು ಬಟನ್ಗಳ ಅರ್ಥ ಏನಂತ ನಾನು ಹೇಳ್ತೇನೆ. ಅಕ್ಸೆಪ್ಟ್ ಅಂಡ್ ಕಂಟಿನ್ಯೂ ಅಂತಂದ್ರೆ ನಿಮಗೆ ಸಿಕ್ಕಂತ ಸೀಟ್ ಓಕೆ ಆಗಿದೆ, ನಾನು ಅಡ್ಮಿಷನ್ ತಗೊಳ್ತೀನಿ ಅಂತ ಆದ್ರೆ ಇದರ ಮೇಲೆ ಕ್ಲಿಕ್ ಮಾಡಿ ಮುಂದಿನ ಪ್ರೊಸೀಜರ್ ಮಾಡಬೇಕು.
ನೆಕ್ಸ್ಟ್, ನನಗೆ ಇಲ್ಲೊಂದು ಸ್ಕೂಲ್ ಸಿಕ್ಕಿದೆ, ಬಟ್ ನನಗಿದು ಇಷ್ಟ ಇಲ್ಲ, ನಾನು ನೆಕ್ಸ್ಟ್ ರೌಂಡಿಗೆ ಹೋಗ್ತೀನಿ ಅಂತಂದ್ರೆ ರೀಕನ್ಸಿಡರ್ ಅಂತ ಕ್ಲಿಕ್ ಮಾಡಬೇಕು. ಆನಂತರ ನನಗೆ ಸೈನಿಕ್ ಸ್ಕೂಲ್ ಬೇಕಾಗಿಲ್ಲ, ನಾನು ಸೈನಿಕ್ ಸ್ಕೂಲ್ ಅಡ್ಮಿಷನ್ ತಗೊಲ್ಲ, ನಾನು ನವೋದಯ ಆಗಿದೆ ಅಥವಾ ನಂದು ಬೇರೆ ಸ್ಕೂಲ್ ಆಗಿದೆ, ನಾನು ಅದಕ್ಕೆ ಹೋಗ್ತೀನಿ, ನಾನು ಸೈನಿಕ್ ಸ್ಕೂಲ್ ಬೇಡ, ಏನು ಬೇಡ. ಅವಾಗ ಏನ್ ಮಾಡ್ಬೇಕು ನೀವು? ಎಕ್ಸಿಟ್ ಕೌನ್ಸಿಲಿಂಗ್ ಅಂತ ಹೊಡಿಬೇಕು. ಎಕ್ಸಿಟ್ ಕೌನ್ಸಿಲಿಂಗ್ ಏನು ಕ್ಲಿಕ್ ಮಾಡಿದ್ರೆ ಈ ಕೌನ್ಸಿಲಿಂಗ್ ಎಂಟೈರ್ ಪ್ರೊಸೆಸ್ ಇಂದ ನೀನು ಹೊರಗೆ ಹೋಗ್ತೀಯಾ. ಸೊ ಬೈ ಮಿಸ್ಟೇಕ್ ನೀವು ಇಷ್ಟ ಇದ್ರೆ ಬೈ ಮಿಸ್ಟೇಕ್ ಯಾವುದೇ ಕಾರಣಕ್ಕೂ ಈ ಬಟನ್ ಅನ್ನ ಕ್ಲಿಕ್ ಮಾಡಬೇಡಿ. ನೀವೇನಾದ್ರೂ ಪೂರ್ಣ ಹೊರಗೆ ಹೋಗ್ಬೇಕಾದ್ರೆ ಮಾತ್ರ ಇದನ್ನ ಕ್ಲಿಕ್ ಮಾಡಿ. ಈ ಪೋರ್ಟಲ್ ಕ್ಲೋಸ್ ಮಾಡ್ಬೇಕಾದ್ರೆ ಕ್ಲೋಸ್ ಪೋರ್ಟಲ್ ಅಂತ ಮಾಡಿ. ಈಗ ನಾನು ಏನ್ ಮಾಡ್ತೀನಿ ಅಂದ್ರೆ, ಸಿಕ್ಕಂತ ಸ್ಕೂಲ್ ಓಕೆ ಆಗಿದೆ ನನಗೆ, ಅಕ್ಸೆಪ್ಟ್ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದೀನಿ. ಈ ತರ ಒಂದು ಪಾಪಪ್ ಬರುತ್ತೆ, ಇದಕ್ಕ ಎಸ್ ಅಂತ ಕ್ಲಿಕ್ ಮಾಡಿ ಫಸ್ಟ್ ಪಾಪಪ್ಗೆ. ಇದನ್ನು ಕ್ಲಿಕ್ ಮಾಡಿ ಎಸ್ ಕ್ಲಿಕ್ ಮಾಡಿದಾಗ ಮತ್ತೊಂದು ಪಾಪಪ್ ಬರುತ್ತೆ, ಅದಕ್ಕೆ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿ. ಮತ್ತೂ ಒಂದು ಪಾಪಪ್ ಬರುತ್ತೆ ಮೂರನೇದು, ಅವಾಗೂ ಕೂಡ ಕನ್ಫರ್ಮ್ ಏನು ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮತ್ತೆ ಇನ್ನೊಂದು ಪಾಪಪ್ ಬರುತ್ತೆ, fourth popup, accept confirmation four. ಇದಕ್ಕೂ ಕೂಡ ಕನ್ಫರ್ಮ್ ಅಂತ ಕ್ಲಿಕ್ ಮಾಡಿದಾಗ ನಿಮಗೇನ್ ಬರುತ್ತೆ, ಈ ತರ ಒಂದು ಮೆಸೇಜ್ ಬರುತ್ತೆ. ಇದು ಅಕ್ಸೆಪ್ಟ್ ಮಾಡಿದ್ರಿ. ನಾಲ್ಕನೇ ಸಲ ಇಷ್ಟು ನಾಲ್ಕನೇ ಸಲ ಕನ್ಫರ್ಮ್ ಕ್ಲಿಕ್ ಮಾಡಿದಾಗ ಈ ತರ ಇದು ಬರುತ್ತೆ ನಿಮಗೆ. ಇಲ್ಲಿ ನೋಡಿ, ಅವೆಲ್ಲ ನಾಲ್ಕು ಬಟನ್ಸ್ ಹೋಯ್ತು. ಪ್ರಿಂಟ್ ಪ್ರಾವಿಷನಲ್ ಅಲಾಟ್ಮೆಂಟ್ ಲೆಟರ್ ಅಂತ ಬರುತ್ತೆ. ಅಂದ್ರೆ ನಾನು ಸಿಕ್ಕಂತ ಸ್ಕೂಲ್ ನನಗೆ ಓಕೆ ಆಗಿದೆ, ನಾನು ಅಡ್ಮಿಷನ್ ತಗೊಳ್ತೇನೆ. ಈ ಪ್ರಿಂಟ್ ಪ್ರಾವಿಷನಲ್ ಅಲಾಟ್ಮೆಂಟ್ ಲೆಟರ್ ನೀವು ಕ್ಯಾರಿ ಮಾಡ್ಬೇಕಾಗತ್ತೆ. ಯಾವುದೇ ನಿಮಗೆ ಸೆಲೆಕ್ಟ್ ಆದಂತ ಸ್ಕೂಲಿಗೆ ಇದನ್ನ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ are you sure want to print, ಇದನ್ನ ಪ್ರಿಂಟ್ ತಗೊಳ್ಳಿಕ್ಕೆ ಇಷ್ಟಪಡ್ತೀರಾ ಅಂದ್ರೆ ಓಕೆ ಅಂತ ಕ್ಲಿಕ್ ಮಾಡಿ. ಓಕೆ ಅಂತ ಕ್ಲಿಕ್ ಮಾಡಿದಾಗ ಅದು ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ್ಮೇಲೆ ಅದನ್ನು ಓಪನ್ ಮಾಡಿದ್ರೆ ಈ ತರ ಇರುತ್ತೆ ನಿಮಗೆ. ಅಪ್ಲಿಕೇಶನ್ ನಂಬರ್ ಆಗಿರ್ಬೋದು, ವಿದ್ಯಾರ್ಥಿಯ ಪೂರ್ಣ ಹೆಸರು, ಆ ನಂತರ ನಿಮಗೆ ಅಲಾಟ್ ಆದಂತ ಸ್ಕೂಲ್ ಇರುತ್ತೆ, ಯಾವ ಕ್ಯಾಟಗರಿ, ರೌಂಡ್ ಎಷ್ಟು, ಯಾವ ಕಾಂಬಿನೇಷನ್ ಸೆಲೆಕ್ಟ್ ಮಾಡಿದ್ರೆ ಅದೆಲ್ಲ ಇರುತ್ತೆ. ನೀವು ಅಂಕಗಳನ್ನು ಪಡೆದಂತ ಡೀಟೇಲ್ಸ್ ಕೂಡ ಇರುತ್ತೆ ಇಲ್ಲಿ. ಆ ಈ ಲೆಟರ್ ಅನ್ನ ನೀವು ಪ್ರಿಂಟ್ ಔಟ್ ತೆಗೆಸ್ಕೊಳ್ಬೇಕು. ನಿಮ್ಮ ಡಾಕ್ಯುಮೆಂಟ್, ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಜೊತೆಗೆ ಇದನ್ನು ಕೂಡ ನೀವು ಒಯ್ಬೇಕಾಗತ್ತೆ. ಇದಿಷ್ಟು ಒಂದು ನಿಮಗೆ ಸಿಕ್ ಸ್ಕೂಲ್ ಸಿಕ್ಕದ್ದು ನಿಮಗೆ ಓಕೆ ಇದೆ ಅಂತಾದ್ರೆ ಇದೊಂದು ಕಂಪ್ಲೀಟ್ ಪ್ರೊಸೆಸ್ ಇದು. ಇದನ್ನ ಡೌನ್ಲೋಡ್ ಮಾಡಿಕೊಂಡು ಈ ಡಾಕ್ಯುಮೆಂಟ್ ಅನ್ನು ಪ್ರಿಂಟ್ ಔಟ್ ತಕೊಂಡು ಹೋಗ್ಬೇಕಾಗತ್ತೆ. ಮತ್ತೆ ಇನ್ನೇನಿದೆಯಪ್ಪ ಅಂತಂದ್ರೆ, ಇನ್ನೇನ್ ಇನ್ ಕೇಸ್ ನಿಮಗೆ ಯಾವ್ದಾದ್ರು ಸ್ಕೂಲ್ ಸೆಲೆಕ್ಟ್ ಆಗಿಲ್ಲ, ಯಾವುದು ಅಲಾಟ್ಮೆಂಟ್ ಆಗಿಲ್ಲ ಅಂದ್ರೆ, in this round you have been not allotted ಏನೋ ಸೀಟ್ ಅಂತ ಒಂದು ಮೆಸೇಜ್ ಬರ್ಬೋದು. ಅದನ್ನ ನಾನು ನೋಡಿ ಹೇಳ್ತೇನೆ ಲೈಕ್. ಅದು ತುಂಬಾ ಸುಮಾರು ಜನ ಇವತ್ತೇ ಆಕ್ಸೆಸ್ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಸುಮಾರು ಎರರ್ಸ್ ಬರ್ತಾ ಇದೆ. ಸ್ಟಾರ್ಟಿಂಗ್ ಏನು ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಎರರ್ಸ್ ಬರ್ತಿತ್ತಲ್ಲ, ಆ ತರ ಒಂದು ಎರರ್ಸ್ ಬರ್ತಾ ಇದೆ. ಒಂಚೂರು ನೈಟ್ ಆದ್ಮೇಲೆ ಲೈಕ್ ಒಂದು ರೌಂಡ್ ಟ್ವೆಲ್ವ್ ಓ ಕ್ಲಾಕ್ ಆ ಥರ ಚೆಕ್ ಮಾಡಿ ನಿಮಗೆ ನಿಮ್ಮ ರಿಸಲ್ಟ್ ನೋಡ್ಬೋದು. ಇನ್ ಕೇಸ್ ನಿಮಗೆ ಈ ರೌಂಡಲ್ಲಿ ಸೀಟ್ ಸಿಕ್ಕಿಲ್ಲ ಅಂತಂದ್ರೆ ಏನು ಮಾಡಬೇಕು? ಏನು ಮಾಡುವಾಗಿಲ್ಲ. ನೀವೇನೇನು ಕಾಂಬಿನೇಷನ್ ಸೆಲೆಕ್ಟ್ ಮಾಡಿದ್ರೆ, ಮೊದಲು ಚಾಯ್ಸ್ ಫಿಲ್ಲಿಂಗ್ ಮಾಡಿದ್ರಿ, ಅದೇ ಸೇಮ್ ಕಾಂಬಿನೇಷನ್ ನಿಮ್ದು ನೆಕ್ಸ್ಟ್ ರೌಂಡಿಗೆ ಕನ್ಸಿಡರ್ ಮಾಡ್ತಾರೆ. ಇನ್ ಕೇಸ್ ಎರಡನೇ ರೌಂಡ್ ಪ್ರೊಸೆಸ್ ಸ್ಟಾರ್ಟ್ ಆದ್ಮೇಲೆ ಏನಾದರೂ ನೀವು ಚೇಂಜಸ್ ಮಾಡ್ಬೇಕಂದ್ರೆ ಇವಾಗ ಮಾಡ್ಲಿಕ್ಕೆ ಬರಲ್ಲ. ಮುಂದಿನ ದಿನಗಳಲ್ಲಿ ಇಪ್ಪತ್ತೇಳನೇ ತಾರೀಕು ನಂತರ ಸೆಕೆಂಡ್ ರೌಂಡ್ ಡೇಟ್ಸ್ ಅನ್ನ ಬಿಡ್ತಾರೆ ಚಾಯ್ಸ್ ಫಿಲ್ಲಿಂಗಿಗೆ. ಅವಾಗ ನೀವು ಏನಾದರೂ ಚೇಂಜಸ್ ಇದ್ರೆ ಮಾಡ್ಬೋದು, ಇಲ್ಲ ಅಂತಂದ್ರೆ ಅದೇ ಕಂಟಿನ್ಯೂ ಆಗುತ್ತೆ. ಅದನ್ನ ಮುಂದೆ ತೋರಿಸ್ತೀನಿ ನಾನು ಏನು ಅಂತ. ಇನ್ನೊಂದು ಮೆಡಿಕಲ್ ಅಲ್ಲಿ ಏನೇನಿರತ್ತೆ? ಮೆಡಿಕಲ್ ಅಲ್ಲಿ ನಿಮ್ದು ಹೈಟ್ ವೇಟ್ ಚೆಕ್ ಮಾಡ್ಬೋದು. ನಿಮ್ಗೆ ಏನಾದ್ರು ಹೈಟ್ ಸ್ವಲ್ಪ ಗಿಡ್ಡ ಇದನ್ನ ತೆಗಿತಾರ? ಇಲ್ಲ, ತೆಗಿಯೋದಿಲ್ಲ. ಹೈಟ್ ವೇಟ್ ಅಲ್ಲಿ ಯಾರನ್ನೂ ರಿಜೆಕ್ಟ್ ಮಾಡೋದಿಲ್ಲ. ಸೊ ಆಲ್ಮೋಸ್ಟ್ ನಿಮ್ಗೆ ಏನಾದ್ರು ಸೀಟ್ ಅಲೋಕೇಟ್ ಆಗಿದ್ರೆ ನಿಮ್ದು ಆಲ್ಮೋಸ್ಟ್ ಅಡ್ಮಿಷನ್ ಆದಾಗೆ. ಎಲ್ಲಿ ಹೋಗ್ಬಹುದು ಅಂತಂದ್ರೆ, ಒಂಚೂರು ಕಣ್ಣಿನ ಒಂದು ದೃಷ್ಟಿ ಚೆನ್ನಾಗಿರದೇ ಇದ್ರೆ, ತುಂಬಾ ನಂಬರ್ಸ್ ಇದ್ರೆ ಅಲ್ಲಿ ಒಂಚೂರು ಚೆಕ್ ಮಾಡಿ ನಿಮಗೆ ಮತ್ತೆ ಮುಂದಿನ ಒಂದು ಆ ಬೆಂಗಳೂರಲ್ಲಿ ಬರುವಂತ ಕಮೌಂಡ್ ಹಾಸ್ಪಿಟ್ಲ್ಗೆ ರೆಫರ್ ಮಾಡ್ತಾರೆ. ಅಲ್ಲಿ ಹೋಗಿ ನಿಮ್ದು ಚೆಕಪ್ ನಡೆಯುತ್ತೆ. ಅಲ್ಲಿ ಕೂಡ ರಿಜೆಕ್ಟ್ ಆದ್ರೆ ನೀವು ರಿಜೆಕ್ಟ್ ಆಗ್ತೀರಾ. ಅದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಾಗಿ ನಿಮ್ಮನ್ನ ಗಿಡ್ಡಿದಾನ, ಹೈಟ್ ಇದಾನ, ತೆಳ್ಳು ಇದ ತೆಳ್ಳಗಿದಾನ ಅಂತ ಅದರ ಮೇಲೆ ಯಾವುದೇ ರಿಜೆಕ್ಷನ್ ಆಗೋದಿಲ್ಲ. ಮತ್ತು ಅಲ್ಲಿ ಏನಾದರೂ ಕ್ವಶನ್ಸ್ ಕೇಳ್ತಾರ? ಯಾವುದೇ ರೀತಿಯಾಗಿ ಕ್ವಶನ್ಸ್ ಕೇಳೋದಿಲ್ಲ. ಅಲ್ಲಿ ಯಾವುದೇ ಮಾರ್ಕ್ಸ್ ಕೂಡ ಇರೋದಿಲ್ಲ. ಇದು ಇಂಟರ್ವ್ಯೂ ಅಲ್ಲ, just medical and document verification. Documents ಅಲ್ಲಿ ಏನಾದರೂ, ಫಾರ್ ಎಕ್ಸಾಂಪಲ್, ಕೆಲವೊಬ್ರು ಜಿ ಎಂ ಇರ್ತಾರೆ, ಒ ಬಿ ಸಿ ಹಾಕಿರ್ತಾರೆ. ಆ ಒಂದು ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡದೇ ಇದ್ದಾಗ ಅವ್ರದ್ದು ರಿಜೆಕ್ಟ್ ಆಗತ್ತೆ. ಆ ಥರ ಒಂದು ರಿಜೆಕ್ಷನ್ಸ್ ಇರುತ್ತೆ ಹೊರತಾಗಿ ಅಲ್ಲೇನಾದ್ರೂ ಕ್ವಶನ್ಸ್ ಕೇಳಿ ಕೆಲವೊಂದು ಕ್ವಶನ್ಸ್ಗೆ ಮಾರ್ಕ್ಸ್ ಇರುತ್ತಾ, ಅದ್ರ ಮೇಲೆ ರಿಜೆಕ್ಷನ್ ನಡೆಯುತ್ತಾ, ಅದು ತಪ್ಪು. ಈಗ ಮೇನಂದ್ರೆ ಫಿಸಿಕಲ್, ಈಗ ಅಂದ್ರೆ ಬೆಳೆಯುವ ಒಂದು ಹುಡುಗರು ಬೆಳೆಯುವಂತ ಒಂದು ಇದು ಇರುತ್ತೆ. ಅದಕ್ಕೋಸ್ಕರ ಯಾವುದೇ ವಿದ್ಯಾರ್ಥಿ ಆಗಲಿ ಅವನು ಹೈಟ್ ಇದ್ದಾನ ಅಥವಾ ಗಿಡ್ಡಿದ್ದಾನ ಅಂತ ಅದ್ರ ಮೇಲೆ ರಿಜೆಕ್ಷನ್ ಮಾಡೋದಿಲ್ಲ. ಆಲ್ಮೋಸ್ಟ್ ನಿಮ್ಮ ಮಗುವಿನ ಸೀಟು ಕನ್ಫರ್ಮ್ ಆದಾಗೆ ಓನ್ಲಿ ಥಿಂಗ್ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಕರೆಕ್ಟ್ ಆಗಬೇಕು. ಆಮೇಲೆ ನಿಮ್ಮ ಒಂದು ಕಣ್ಣಿನ ದೃಷ್ಟಿ ಚೆನ್ನಾಗಿರ್ಬೇಕು. ಇದ್ರೆ ಆಲ್ಮೋಸ್ಟ್ ನಿಮ್ಮ ಒಂದು ಅಡ್ಮಿಷನ್ ಆಗತ್ತೆ. ಆ, ಮುಂದಿನ ಒಂದು ದಿನಗಳಲ್ಲಿ ಎರಡನೇ ಸುತ್ತು ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ ನಾನು. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಕಟಾಪ್ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಕಟಾಪ್ ಒಳ ಮೇಲೆ ನಿಮ್ಮ ಅಂಕಗಳಿದ್ರೆ ಖಂಡಿತವಾಗಿ ಲಾಗಿನ್ ಆಗಿ ಚೆಕ್ ಮಾಡ್ರಿ. ನಿಮಗೆ ಒಂದು ಸ್ಕೂಲ್ ಅಲೋಟ್ ಆಗಿರುತ್ತೆ. ಆ ಒಂದು ಕಟಾಪಿನ ನಿಂದ ದೂರ ಇದ್ರೆ ನಿಮಗೆ ಸೀಟ್ ಸಿಕ್ಕಿರಲ್ಲ ಖಂಡಿತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.